ಯೋಜನೆಗಳ
ಲೈಟ್ ತರ್ಸಿಲ್ಲ, ಎಲ್ಲಿ ತರ್ಸಿಯಲ್ಲ?
ಒಂದು ಪ್ರಗತಿ ಪರಿಶೀಲನಾ ಸಭೆ ಇತ್ತು.
ಎಷ್ಟು ಎಲ್ಲಿ ತರ್ಸಿಯಲ್ಲ?
ಆ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆ ಕೆಲವೊಂದು ಕಾರಣಾಂತರಗಳಿಂದ ತಡ ಆಗಿದ್ದಕ್ಕೆ ನಾನು ವಿಷಾದ ವ್ಯಕ್ತ ಮಾಡ್ತೇನೆ.
ಹಾಂ, ಎಷ್ಟು ಅದಕ್ಕೆ? ಇದೇ ಕಂಪ್ನಿ, ಇದೇ ಕಂಪ್ನಿ.
ಹಾಗೂ ತಮ್ಮನ್ನೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನೇ ತುಂಬ ಹೃದಯದಿಂದ ಸ್ವಾಗತ ಬಯಸಿ ನಮ್ಮ ಹಾವೇರಿ ಜಿಲ್ಲೆಯ
ಯಾರು ಬರಲ್ಲ ಇದು ತೆಗಿಯೋದು ತೆಗಿ ಹೇಳ್ತೀನಿ.
ಒಟ್ಟು guarantee ಯೋಜನೆ ಬಗ್ಗೆ
ತೆಗಿಯ ಟೈಟಲ್ ಬಿಡ್ತೀನಿ, ವಿಡಿಯೋ ಹೊಡಿತೀನಿ.
ಪ್ರಗತಿಯನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾವೇರಿ ಜಿಲ್ಲೆಯಲ್ಲಿ
ಯಾರವ್ರ
ಶಕ್ತಿ ಯೋಜನೆ ಮೊದಲನೇದಾಗಿ ಪ್ರಾರಂಭ ಆಗಿರುವಂಥದ್ದು ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಮೂಲಕವಾಗಿ ಇದುವರೆಗೆ ಹಾವೇರಿ ಜಿಲ್ಲೆಗೆ ಮುನ್ನೂರ ಇಪ್ಪತ್ತೊಂಬತ್ತು ಕೋಟಿ ಏಳು ಲಕ್ಷ ರೂಪಾಯಿ ನಮ್ಮ ಶಕ್ತಿ ಯೋಜನೆ ಮೂಲಕ ಸುಮಾರು ಹನ್ನೊಂದು ಕೋಟಿ ಫಲಾನುಭವಿಗಳು ಸುತ್ತಾಡಿದ್ದಾರೆ.
ಏನು ಶಿವಪ್ಪ
ಹನ್ನೊಂದು ಕೋಟಿ ನಮ್ಮ ಮಹಿಳೆಯರು ಇಡೀ ಹಾವೇರಿ ಜಿಲ್ಲೆಯಾದ್ಯಂತ ಬೇರೆ ಬೇರೆ ಕಡೆ ಸುತ್ತಾಡಿದ್ದಾರೆ.
ಯಾರಿದೆ?
ಹನ್ನೊಂದು ಕೋಟಿ ಜನ. ಶಕ್ತಿ ಯೋಜನೆ ಈಗಾಗಲೇ ತಮಗೆ ಇಡೀ ಜಿಲ್ಲೆಯಲ್ಲಿ ಐನೂರ ಮೂವತ್ತೇಳು ಬಸ್ಗಳಿದ್ದಾವೆ. ನಮ್ಮ ಸರ್ಕಾರ ಬಂದ ಮೇಲೆ ಎಂಬತ್ತೊಂಬತ್ತು ಬಸ್ಸು ಹೊಸದಾಗಿ ನಾವು ಈ ಜಿಲ್ಲೆಗೆ ಕೊಟ್ಟಿದ್ದೇವೆ. ಮತ್ತು ಇನ್ನು ಕೆಲವೇ ದಿವಸಗಳಲ್ಲಿ ಮತ್ತೆ ನೂರು ಬಸ್ಸುಗಳನ್ನು ಹೊಸದಾಗಿ ನಾವು ಕೊಡಿಸ್ತಾ ಇದ್ದೇವೆ, ವ್ಯವಸ್ಥೆ ಮಾಡ್ತೀವಿ. ಯಾವುದೇ ರೀತಿಯಿಂದ ಸುಮಾರು ಈಗಾಗಲೇ ಅನುಚಿತವಾಗಿ ವರ್ತನೆ ಮಾಡಿದಂಥ ಹದಿನೈದು ಜನರ ಮೇಲೆ ಕಂಡಕ್ಟರ್ ಇರ್ಬೋದು, ಡ್ರೈವರ್ ಇರ್ಬೋದು, ಅವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಂಡಿದ್ದಾರೆ. ಮತ್ತು ಪ್ರತಿಯೊಂದು ಬಸ್ ಸ್ಟ್ಯಾಂಡ್ನಲ್ಲಿ, ತಾಲೂಕಾ ಬಸ್ ಸ್ಟ್ಯಾಂಡ, ನೀವು ಮತ್ತೆಲ್ಲರ ಹಳ್ಳಿ ಇದ್ರೊಳಗೆ ಇದ್ರಾಗ ಏನು ವ್ಯವಸ್ಥೆ ಇಲ್ಲ ಅಂತ ಕೇಳಿದ್ರಿ. ತಾಲೂಕಾ ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲ ರೀತಿಯಾದಂಥ ಸ್ವಚ್ಛತೆ, ನೈರ್ಮಲ್ಯತೆ ಕಾಪಾಡಲಿಕ್ಕೆ ಏನು ಬೇಕೋ ಅದರ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂಥ ಕಂಡಕ್ಟ್ರು ಏನು ಕೊರತೆ ಇತ್ತು, ಡ್ರೈವರ್ ಕೊರತೆ ಇತ್ತು, ಈಗಾಗಲೇ ಸುಮಾರು ಒಂದು ಎಂಬತ್ತು ಜನ ಬಂದು ಹಾಜರಾಗಿದ್ದಾರೆ. ಈ ಮೇ ಕೊನೆ ಒಳಗಾಗಿ ಸುಮಾರು ಜನ ಈಗಾಗಲೇ ರಿಕ್ರೂಟ್ಮೆಂಟ್ ನಡೆದಿದೆ. ಬಂದು ಅವರು ಎಲ್ಲ ರೀತಿಯಾದಂಥ ಯಾವುದೇ ರೀತಿಯಾದಂಥ ಕಂಡಕ್ಟ್ರು, ಡ್ರೈವರು, ಸ್ವಚ್ಛತೆ ಇವು ಯಾವೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ವ್ಯವಸ್ಥೆಯನ್ನು ಮೇ ಕೊನೆ ತಿಂಗಳದ ಒಳಗಾಗಿ ನಾವು ವ್ಯವಸ್ಥೆ ಮಾಡ್ತೀವಿ.